ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. Yes, very good. Yes, ನಿಮ್ಮ ಯೂತ್ ಎನರ್ಜಿ ತುಂಬ ಎನರ್ಜೆಟಿಕ್ ಆಗಿದೆ. ಒಂದು ಈಗ ಗುರೂಜಿ ಹೇಳ್ಬಿಟ್ಟಿದ್ದಾರೆ, ಬಟ್ ಇಂಪಾರ್ಟೆಂಟ್ ಗುರೂಜಿ ಇತ್ತು, ಇರಲಿ, ಆದ್ರೂ ಒಂದು 5 or 10 minutes ಮುಗಿಸ್ತೀನಿ. ಆ್ಯಕ್ಚುಲಿ ಯಾಕೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ, ನೀವೆಲ್ಲ ಯೂತ್ ಇದ್ದೀರಾ, ಆಲ್ಮೋಸ್ಟ್ ಆಲು ಅವ್ರಿಗೆ ಇಂಪಾರ್ಟೆಂಟ್. ಈಗ ನಾವು ಮಾತಾಡ್ತಕ್ಕಂಥ ಪ್ರತಿಯೊಂದು ಪಾಯಿಂಟು ನಿಮಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಹಾಗಾಗಿ ಯಾರು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಕೈ ಎತ್ತಿ. ರಿಯಲ್ ಆಗಿ ಎತ್ತಬೇಕು. ಅವರಿಗೆ ಇಂಪಾರ್ಟೆಂಟ್ ಕಿವಿ ಮಾತುಗಳು ಹೇಳ್ತೀನಿ ಅದಕ್ಕೆ. Yes, good. ಎಲ್ಲರೂ ಹಳ್ಳಿಯಿಂದ ಬಂದಿರೋದಾ? ಎಲ್ಲ ಹಳ್ಳಿಯಿಂದ. ಯಾವ್ಯಾವ ಊರಿದ್ದೀರಾ ಸ್ವಲ್ಪ ಹೇಳ್ತೀರಾ? ಹ್ಞೂ, Manvi next, Gulbarga next, next Belagavi next, next Bidar next, Raichur next, Mandya next, Gulbarga next, Davanagere next, Chitradurga good next, Gulbarga next, ಹಾಂ Hubli next, Tumakuru next, Bidar next, Hubli next, Chitradurga. Yes. ಎಲ್ಲರೂ ಏನು ಸ್ಟಡಿ ಮಾಡ್ತಾ ಇದ್ದೀರಾ? ಏನು ಓದ್ತಾ ಇದ್ದೀರಾ ಎಲ್ಲರೂ? ಹಾಂ ಹಾಂ, ಡಿಪ್ಲೊಮೊ. Yes, very good. ಹಾಂ, ಆ್ಯಕ್ಚುಲಿ ನಿಮಗೆ ಅನುಕೂಲ ಆಗಂಗೆ ಕೆಲವೊಂದು ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ. ಬಟ್ ತುಂಬ ಜರ್ನಿ ದೊಡ್ಡದಾಗಿದೆ, ಆ ಥರ ಮಾಡೋಕ್ಕೆ ಹೋದರೆ ಇವತ್ತು ಒಂದು ಗಂಟೆ ಅಲ್ಲ, ಒಂದು ಫಿಲಮ್ ಮಾಡಬೇಕಾಗುತ್ತೆ. ಇರಲಿ. ನಮ್ಮ ಹೆಸರು ಯೋಗಶ್ರೀ ಮಲ್ನಾಡ್ ಅಂತ. ಆ್ಯಕ್ಚುಲಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಒಂದು ಎಲೆಕುಳ್ಳಿ ಗ್ರಾಮದಲ್ಲಿ ನಮ್ಮ ಊರು. ನಮ್ಮ ತಂದೆಯವರ ಮುಂದೆ ಕುಂತಿದ್ದಾರೆ. ಆ್ಯಕ್ಚುಲಿ ನಾವು ನಿಮ್ಮ ಥರನೇ ಚಿಕ್ಕ ವಯಸ್ಸಿಂದ ಬಂದಿರತಕ್ಕಂಥದ್ದು. ಆ್ಯಕ್ಚುಲಿ ನನಗೆ ಸಿದ್ಧಗಂಗಾ ಮಠಕ್ಕೆ ಬಂದೆ, ಅಲ್ಲಿ ಸೀಟ್ ಸಿಗಲಿಲ್ಲ. ನಂತರ ಬೆಂಗಳೂರಿಗೆ ಬಂದೆ. ಬಟ್ ಬೆಂಗಳೂರಿಗೆ ಬಂದಾಗ ನನ್ನ ಲೈಫು ಬದಲಾವಣೆ ಆಯಿತು. ಅದು ಒಂದು ಯೋಗದ ಮೂಲಕ. ನಾವೇನು ಅನ್ಕೊಂತೀವಲ್ಲ ಅದು ನಿಜ ಸತ್ಯ, ಸಂಕಲ್ಪ ಸಿದ್ಧಿ ಅಂತ ಹೇಳ್ತೀವಿ. ಯಾರು ಪ್ರತಿನಿತ್ಯ ಧ್ಯಾನ ಮಾಡಿ ಸಂಕಲ್ಪ ಮಾಡ್ತೀರಾ ಅದು 100% ಆಗುತ್ತೆ. ಅದು ನನ್ನ ಲೈಫಲ್ಲಿ ಆಗಿರೋದು ಎಕ್ಸಾಂಪಲ್ ನಾನು ಮುಂದೆ ನಿಂತ್ಕೊಂಡಿದ್ದೀನಿ. ಬೇಕಾದ್ರೆ ನೀವು ನನ್ನ ತುಂಬ ಲೈಫ್ ಸ್ಟೋರಿ ಇದೆ, ಬೇಕಾದ್ರೆ ನೀವು ನೋಡ್ಕೋಬೋದು. ಯೋಗಶ್ರೀ ಮಲ್ಲಣ್ಣ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಬೇಕಾದ್ರೆ ನೀವು ನಾನು ಏನೇನು ಮಾತಾಡ್ತೀನಿ ಅದು ರಿಯಾಲಿಟಿ ವಿತ್ ಬಸವ ಟಿವಿಯಲ್ಲಿ ಬಂದಿದೆ. ಮತ್ತು ಕೆಲವು ನಾವು ಮಾಡಿರ್ತಕ್ಕಂಥ ವೀಡಿಯೋಸ್ಗಳೆಲ್ಲ ಯೂಟ್ಯೂಬಲ್ಲಿದೆ. ಯೋಗಶ್ರೀ ಮಲ್ಲಣ್ಣ ಅಂತ ಹೊಡೆದ್ರೆ ಬರುತ್ತೆ. ಓಕೆ, ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ ನಾನು ಏನು ಮಾತಾಡ್ತೀನಿ ಅದು ರಿಯಾಲಿಟಿ ಆಗಿರಬೇಕು. ಹಾಗಾಗಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು, ಯೂಟ್ಯೂಬಲ್ಲಿ ಚೆಕ್ ಮಾಡ್ಕೋಬೋದು. ನಾನು ಒಂದು ಮಹತ್ತರವಾದ ಕನಸು ಕಟ್ಕೊಂಡು ಬಂದಿದ್ದೆ. ಬಟ್ ಬೆಂಗಳೂರು ಅದಕ್ಕೆ ಸಹಕಾರ ಕೊಟ್ಟಿದೆ. ತುಂಬ ನಮ್ಮ ಲೈಫ್ ಲಾಂಗ್ ಮರೆಯೋಕ್ಕಾಗಲ್ಲ. ಏನಪ್ಪ ಯಾವ ಥರಪ್ಪ ಅಂದರೆ, ನಮ್ಮ ಲೈಫಲ್ಲಿ ಯಾವ ಜೀವನದಲ್ಲಿ ಪಾಠ ಕಲಿಸಿಲ್ಲ, ಬಟ್ ಬೆಂಗಳೂರು ಕಲಿಸಿದೆ. ನಾವೇನು ಪುಸ್ತಕದಲ್ಲಿ ಓದ್ತೀವಲ್ವ, ಅದಕ್ಕಿಂತ ಮಿಗಿಲಾಗಿ ನಮ್ಮ ಗುರುಗಳ ಒಡನಾಟದಲ್ಲಿ ನಾನು ತುಂಬ ಕಲ್ತಿದ್ದೀನಿ, ಇನ್ನೂ ಕಲಿಯೋದಿದೆ ತುಂಬ. ಏನಪ್ಪ ಅಂತಂದರೆ, ಜೀವನದಲ್ಲಿ ಒಂದು ಅರ್ಜಿ ಇರಬೇಕು ಎಲ್ಲರಿಗೂ, ಏನೋ ಸಾಧನೆ ಮಾಡ್ತೀನಿ ಅಂತ. ಆ ಒಂದು ಅರ್ಜಿ ಒಂದು ಸಣ್ಣ ತುಣುಕು ಸಾಕು, ನಮ್ಮ ಎತ್ತರ ಮಟ್ಟಕ್ಕೆ ತಗೊಂಡೋಗುತ್ತೆ. ಈಗ ಈ ಚಿಕ್ಕ ವಯಸ್ಸಲ್ಲಿ ನಾವೇನು ಸಂಕಲ್ಪ ಮಾಡ್ಕೋಬೇಕಂದ್ರೆ, ನೀವು ಏನಾದ್ರು ಮಾಡ್ಕೊಳ್ಳಿ. ನಾನು ಅವಾಗ ಮೆಡಿಟೇಷನ್ ಮಾಡ್ತಾ ಇದ್ದೆ ಮತ್ತು ನಾನು ಫ್ಲೈಟಲ್ಲಿ ಓಡಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಬಟ್ ನಿಮ್ಮದ್ರಲ್ಲಿ ಯಾರು ನಂಗೆ ಅಂದ್ಬಿಟ್ರೆ ನಗಾಡ್ಬಿಡ್ತೀರ, ಅದು ನಿಜನೇ. ನನಗೂ ನಗಾಡಿದ್ದಾರೆ, ಬಟ್ ನನ್ನ ವೃತ್ತಿ ನಾನು ಬಿಟ್ಟಿಲ್ಲ. ಏನೇ ನಗಾಡಿದ್ರು ನಾನು ಪ್ರತಿನಿತ್ಯ ಧ್ಯಾನ ಮಾಡ್ತಾಯಿದ್ದೆ, ಒಂದು ಹಾಫ್ ಅನ್ ಅವರ್ ಪ್ರತಿನಿತ್ಯ. ಯಾರೇನಾರು ಅನ್ಕೊಳ್ಳೋ, ಹಾಸ್ಟೆಲ್ ಕಾಮನ್ ಅದು. ನಾನು ಹಾಸ್ಟೆಲ್ ಬಂದವನೇ, ಅದು ನಗಾಡೋದು ಅದು ಎಲ್ಲ ಈ ಒಂದು ವಯಸ್ಸಿಗೆ ಕಾಮನು. ಬಟ್ 2-3 ವರ್ಷ ಆದಮೇಲೆ ನಿಮಗೆ ರಿಯಾಲಿಟಿ ಗೊತ್ತಾಗುತ್ತೆ ಲೈಫ್ ಏನಂತ. ಅವ್ರು ಯಾರೇ ನಗಾಡಿದಾರಲ್ಲ, ಇವತ್ತು ಎಲ್ಲರೂ ಇದ್ದಾರೆ. ಬಟ್ ಅವ್ರ ಜೀವನ ನಮ್ಮ ಜೀವನ 100 ಪಟ್ಟು ಬದಲಾವಣೆ ಇದೆ. ಯಾಕೆ ರಿಯಲ್ ಆಗಿ ನಿಮ್ಮ ಹತ್ರ ಹೇಳ್ಬೇಕು, ಅವರು 10-15 ಸಾವಿರ ರೂಪಾಯಿ ಅರ್ನಿಂಗ್ ಮಾಡ್ತಾರೆ. ಬಟ್ ಅರ್ನಿಂಗ್ ವಿಚಾರಕ್ಕೆ ಹೋದ್ರೆ ನಾನು ಲಕ್ಷಾಂತರ ರೂಪಾಯಿ ಪರ್ ಮಂತ್ ಅರ್ನಿಂಗ್ ಮಾಡ್ಬೋದು. ಬಟ್ ನಾನು ಸೋಷಿಯಲ್ ಸರ್ವಿಸಾಗಿ ಯಾಕೆ ನಿಮ್ಮಂಥ ಮಕ್ಕಳಿಗೆ 1 ಲಕ್ಷ ಜನ ಮಕ್ಕಳಿಗೆ ಫ್ರೀಯಾಗಿ ಯೋಗ ಹೇಳ್ಕೊಟ್ಟಿದ್ದೀನಿ. ಸುಮಾರು ಕಾಮನ್ ಪರ್ಸನ್ ಹಿಡಿದು MP, MLA, retired judge ಹಿಡ್ಕೊಂಡು ಎಲ್ಲರಿಗೂ ಒಂದು ಕ್ಲಾಸ್ ಮಾಡಿದ್ದೀನಿ. ಅದೊಂದು ಅನುಭವ ಹೇಗಿದೆ ಅಂದರೆ ಅದು ಮಿರಕಲ್ಸ್. ಒಬ್ಬೊಬ್ಬರ ಮೇಲೆ ಒಂದೊಂದು ಥರ ಅನುಭವ ಇದೆ. ಫುಟ್ಪಾತ್ ಮಲಗಿದ್ದೀನಿ, ಅರಮನೆ ಒಂದು ಒಳ್ಳೆ ಪ್ಯಾಲೇಸಲ್ಲಿ ಮಲ್ಕೊಂಡಿದ್ದೀನಿ ಹೋಟೆಲಲ್ಲಿ. ಹಾಗಾಗಿ ದುಬೈ ಹೋಗಿದ್ದೀನಿ, ಶ್ರೀಲಂಕಾ ಹೋಗಿದ್ದೀನಿ, ನೇಪಾಳಕ್ಕೆ ಹೋಗಿದ್ದೀನಿ, ಈ 3 ದೇಶಕ್ಕೆ ಹೋಗಿ ಬಂದಿದ್ದೀನಿ. ಈಗ ಇನ್ನೂ ನಾನು ಇನ್ನೂ 197 ದೇಶ ಇದೆ, ಅದೇ ಗುರೂಜಿ ಹೇಳ್ತಾ ಇದ್ದೇನೆ ನಿಮ್ಮ ಸಹಕಾರ ಬೇಕಂತ. ಇನ್ನೂ ಆ 197 ದೇಶನ ಕಂಪ್ಲೀಟ್ ಮಾಡ್ತೀನಿ. ಯಾಕಂತಂದರೆ ಯೂತ್ಗೆ ಒಂದು ಒಳ್ಳೆಯ ಪ್ರತಿಭೆ ಅಂದರೆ ಒಂದು ಚಿಕ್ಕ ಗ್ರಾಮದಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕಂದ್ರೆ ಅದೆಷ್ಟು ನೋವುಗಳು ಅದರ ಒಳಗೊಂಡಿರುತ್ತೆ. ಬಟ್ ಅದು ಮೆಟ್ಟಿ ನಿಂತ್ಕೊಂಡಾಗ ಅಸಾಧ್ಯ ಎಂಬುದು ಸಾಧ್ಯ. ಅದು ಈ ವಯಸ್ಸಿಗೆ ನಾನು ನೋಡ್ತಾ ಇದ್ದೇನೆ, ಮೊಬೈಲ್ ಯೂಸ್ ಮಾಡಬೇಕು, ಎಷ್ಟು ಬೇಕಷ್ಟು ಯೂಸ್ ಮಾಡಬೇಕು. ನೀವು ಒಂದು 5-10 ವರ್ಷ ಕಷ್ಟಪಟ್ಬಿಟ್ರೆ ನಿಮ್ಮನ್ನು ಯಾರೂ ಬೀಟ್ ಮಾಡೋಕ್ಕಾಗಲ್ಲ, ಅಷ್ಟು ಒಂದು ಶಕ್ತಿ ಈಗ ಇರುತ್ತೆ. ಬಟ್ ಅದು ನಾನು ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದೀನಿ. ಗುರುಗಳ ಒಡನಾಟದಲ್ಲಿ ಸರಿಯಾಗಿ ನನ್ನ ಒಂದು 14-16 ವರ್ಷದ ಒಂದು ಶ್ರಮ. ಈಗ ತುಂಬ ಖುಷಿ ಆಗ್ತದೆ. ಒಂದು ಸಣ್ಣ ಪುಟ್ಟಳ್ಳಿಯಿಂದ ಬಂದು ಜಡ್ಜ್ ಅವ್ರ ಕೈ ಮುಗಿತಾರೆ ಅಂದ್ರೆ ನಾನು ಇದು ಕೇಳ್ಕೊಳ್ತಿಲ್ಲ, ಬಟ್ ಒಂದು ಶಕ್ತಿ ಏನಪ್ಪ ಅಂತ ಯೋಗ ಶಕ್ತಿ, ಒಂದು ಯೋಗ ಮಾಸ್ಟರ್ ಆಗಿದ್ದರಿಂದ ಇಷ್ಟೆಲ್ಲ ರೆಸ್ಪೆಕ್ಟ್ ಕೊಡ್ತಾರೆ. ಯಾಕೆ? Knowledge, ultimate knowledge. ಯಾವ ಪ್ರತಿಭೆಗೆ ನಾಲೆಜ್ ಇರುತ್ತೆ ಅವ್ರು 100% ಇಡೀ ಪ್ರಪಂಚ ತಲೆಬಾಗುತ್ತೆ. ಎಕ್ಸಾಂಪಲ್ ನರೇಂದ್ರ ಮೋದಿ ಅಂತ ಹೇಳಿ ಒಬ್ಬರು ಟೀ ಮಾಡ್ತಾ ಇದ್ರು, ಇವತ್ತು ಇಡೀ ಪ್ರಪಂಚಕ್ಕೆ ರೋಲ್ ಮಾಡಲ್ ಆಗಿದ್ದಾರೆ. ನೀವು ನೋಡ್ತಾ ಇರ್ತೀರಲ್ವ? ಹಾಗಾಗಿ ಈ ಒಂದು ಸಮಯನ ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ. ಪ್ರತಿನಿತ್ಯ ಆದಷ್ಟು ಸೂರ್ಯ ನಮಸ್ಕಾರ ಮಾಡಿ. ಗುರೂಜಿ ಕೆಲವೊಂದೆಲ್ಲ ಹೇಳ್ಕೊಟ್ಟಿದ್ದಾರೆ ನನಗೆ, ಬೆಳಗ್ಗೆ ಬನ್ನಿ, ತುಂಬ ಅನುಕೂಲ ಆಗುತ್ತೆ. ಅದು ವೆರೈಟಿ ಆಫ್ ಸೂರ್ಯ ನಮಸ್ಕಾರ ಇರುತ್ತೆ. ಬಟ್ 84 ಲಕ್ಷ ಆಸನದಲ್ಲಿ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸೂರ್ಯ ನಮಸ್ಕಾರ. ಯಾರು ನೀವು ಪ್ರತಿನಿತ್ಯ ಒಂದು ಜಸ್ಟ್ ಒಂದು 12 ರೌಂಡ್ಸ್ ಮಾಡಿದರೆ ನಿಮ್ಮ ಲೈಫ್ ಎಲ್ಲಿಗೋ ಹೋಗುತ್ತೆ. ದಯವಿಟ್ಟು ಎಲ್ಲ ಈ ಕಡೆ ಕೇಳಿಸ್ಕೋಬೇಕು. ಮೊಬೈಲು ನೋಡ್ತಾ ಇದ್ರೆ ದಯವಿಟ್ಟು ಸ್ಟಾಪ್ ಮಾಡಿ, ಸೈಲೆಂಟ್ ಮಾಡಿ. ಯಾಕಂದರೆ ನಿಮ್ಮ ಬದಲಾವಣೆ ಕ್ಷಣ ಇದು. ನಾನು ಲೈವಾಗಿ ಕುಂತ್ಕೊಂಡಿದ್ದೀನಿ ನಿಮ್ಮ ಎದುರುಗಡೆ. ಹಾಗಾಗಿ ಎಲ್ಲರೂ ಎಕ್ಸಾಂಪಲ್ ಕೊಡ್ಬೋದು, ಬುಕ್ಕಲ್ಲಿ ಕೊಡ್ಬೋದು, ಎಲ್ಲ ಕೊಡ್ಬೋದು, ಬಟ್ ನಾನು ನಿಮ್ಮ ಎದುರುಗಡೆ ಇದ್ದೀನಿ. ಹಾಗಾಗಿ ಅಟ್ಲೀಸ್ಟ್ ನಾನು ಹೇಳಿರ್ತಕ್ಕಂಥ ಇಷ್ಟು ಜನದಲ್ಲಿ ಒಂದು ಒಬ್ಬರಿಬ್ಬರು ಹೊರಟೋದ್ರೆ ಸಾಕು, ನಾನು ಮಾತಾಡೋದಕ್ಕೂ ಸಾರ್ಥಕ ಆಗುತ್ತೆ. ಯಾಕಂದ್ರೆ ನೀವು ಬದಲಾವಣೆ ಆಗ್ತೀರ 100%. ಈ ಒಂದು ಯೋಗ ಹೆಂಗೆ ತೊಗೊಂಡು ಹೋಗುತ್ತೆ ಅಂದರೆ, ಜಸ್ಟ್ ನೀವು ಡೈಲಿ 10 ನಿಮಿಷ ಮಾಡೋದು ಬೇಡ, 1 ನಿಮಿಷ ಮಾಡಿ. ಜಸ್ಟ್ ಕಣ್ಣು ಮುಚ್ಕೊಂಡು ಕುಂತ್ಕೊಳ್ಳಿ. ಅದು 1 ನಿಮಿಷ, 2 ನಿಮಿಷ, 3 ನಿಮಿಷ ಹಂಗೆ ತೊಗೊಂಡು ಹೋಗುತ್ತೆ. 5, 10, 15, 20 ನಿಮಿಷ ತೊಗೊಂಡು ಹೋಗುತ್ತೆ. ಆಗ ನಿಮ್ಗೆ ಎನರ್ಜಿ ಬರುತ್ತೆ. ಆಗ ನಿಮಗೆ ಅದ್ಭುತವಾದ ದಿವ್ಯ ಜ್ಞಾನ ಶಕ್ತಿ ಬರುತ್ತೆ. ಆಗ ನೀವು ಎಕ್ಸಾಮ್ ಅಂತಿರಲ್ಲ, ನೆನಪಿರಲ್ಲ, ಓದಕ್ಕೆ ಕಷ್ಟ ಆಗ್ತದೆ, ಕಾಯಿಲೆ ಸಂಬಂಧಪಟ್ಟಂತೆ ಸುಮಾರು ಕಾಯಿಲೆಗಳು ಹೆಡೇಕ್ ಬರ್ತದೆ, ಸುಮಾರು ಕಾಯಿಲೆಗಳು ಬರ್ತದೆ, ಅದೆಲ್ಲ ಸ್ಟಾಪ್ ಆಗುತ್ತೆ. ನಾನು ಮಾಡಿದಷ್ಟೇ, ಸೂರ್ಯ ನಮಸ್ಕಾರ ಮಾಡ್ತಾಯಿದ್ದೆ ಮತ್ತು ಧ್ಯಾನ ಮಾಡ್ತಾಯಿದ್ದೆ. ಇದು ಅಲ್ಟಿಮೇಟ್. ನೀವು ಇಡೀ ಪ್ರಪಂಚದಲ್ಲಿ ಇವೆರಡು ನಮ್ಮ ಭಾರತದಲ್ಲಿ ಸಿಗ್ತಾ ಇದೆ. ಅದು ಇತ್ತೀಚೆಗೆ ಇದು ಗುಪ್ತ ವಿದ್ಯೆ ಅಂತ ಹೇಳ್ತಾ ಇದ್ದೀವಿ. ಸುಮಾರು ಋಷಿ ಮುನಿಗಳು ಮಾಡ್ತಾ ಇದ್ರು, ಬಟ್ ಅಂಥದ್ದು ಈ ಪಬ್ಲಿಕ್ ಆಗಿದೆ ನರೇಂದ್ರ ಮೋದಿಜಿಯಿಂದ. ಬಟ್ ಅದು ನಾವು ಅರ್ಥ ಮಾಡಿಕೊಂಡು ಪ್ರತಿನಿತ್ಯ ಒಂದು 5-10 ನಿಮಿಷ ಧ್ಯಾನ ಮಾಡಿ, ಒಂದು 5-10 ನಿಮಿಷ ಯೋಗ ಮಾಡಿ, ಅದು ಎಷ್ಟು 1 ಅವರ್ ಮಾಡಬೇಕು. ಸ್ಟಾರ್ಟಿಂಗ್ ಅದು ನೀವು ಅಭ್ಯಾಸ ಮಾಡಿದ್ರೆ ಆಟೋಮೆಟಿಕ್ ಅದು ತೊಗೊಂಡು ಹೋಗುತ್ತೆ. ಎಕ್ಸಾಮ್ ನಾನು ತೊಗೊಂಡೋಗಿದೆಯಲ್ಲ ಆ ಮಟ್ಟಕ್ಕೆ, ಹಾಗಾಗಿ ನಿಮ್ಮೂ ಆ ಥರ ತೊಗೊಂಡು ಹೋಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಕಾಯಿಲೆಗಳು ಬರೋಲ್ಲ, ಕಣ್ಣಿನ ಸಮಸ್ಯೆ ಬರೋಲ್ಲ. ಏನೇ ತಗೊಳ್ಳಿ, ಇದು ಎಲ್ಲ ವಿದ್ಯೆಗೆ ಒಂದು ಮೂಲ ಅಂತ ಹೇಳ್ತೀನಿ ನಾನು. ತಾಯಿಯೇ ಬೇರಿದ್ದಂಗೆ ಎಲ್ಲ ಕಲೆಗಳಿಗೆ. ಡ್ಯಾನ್ಸ್ ನೀವು ಏನಾದರೂ ಫ್ಯೂಚರಲ್ಲಿ ಡಾಕ್ಟರ್ ಆದ್ರಾಗಿ, ಲಾಯರ್ ಆದ್ರಾಗಿ, ಜಡ್ಜ್ ಆದ್ರಾಗಿ, ಯಾವ ಅಟ್ಲೀಸ್ಟ್ ನೀವು ಪೊಲಿಟಿಷಿಯನ್ ಆದ್ರಾಗಿ, ಆ್ಯಕ್ಟರ್ ಆದ್ರಾಗಿ, ಏನೇ ಆಗಿ ಈ ಒಂದು ವಿದ್ಯೆ ಇಟ್ಕೊಂಡ್ಬಿಟ್ರೆ 10 ವರ್ಷ ಮಾಡ್ತಕ್ಕಂಥ ಸಾಧನೆ ನನ್ನ ಎಕ್ಸ್ಪೀರಿಯನ್ಸ್ 6 ತಿಂಗಳಲ್ಲಿ ಮಾಡ್ಬೋದು. ನಾನು ಆಲ್ರೆಡಿ ಒಂದು ಗಿನ್ನಿಸ್ ರೆಕಾರ್ಡ್ ಮಾಡಿಸಿದ್ದೀನಿ. ಯಲಹಂಕದಲ್ಲಿರ್ಬೇಕಾದ್ರೆ ಒಂದು 6 ತಿಂಗಳ ಶ್ರಮಪಟ್ಟು ಒಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ. ಅದು ಹೆಂಗಾಯಿತು? ಆ ಶಕ್ತಿ, ಯೋಗ ಶಕ್ತಿ. ಹಾಗಾಗಿ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ವಿದ್ಯೆ ನೀವು ಕಲಿತಾ ಇದ್ದೀರಾ. ಗುರೂಜಿಯವರು ಮತ್ತೆ ಅದ್ಭುತವಾದಂಥ ಅವರ ಒಂದು 20-25 ವರ್ಷ ಸಾಧನೆ.
ಅಂಥ ಗುರುಗಳು ಬಂದಿದ್ದಾರೆ. ನಾವು ಎಷ್ಟು ಕಷ್ಟಪಟ್ಟಿದ್ವಿ ಗೊತ್ತಾ? ನಾನು ಲಕ್ಷಾಂತರ ರೂಪಾಯಿ ಲೆಕ್ಕ ಇಲ್ಲ ನಾನು ಖರ್ಚು ಮಾಡಿರೋದು. ಹಿಮಾಲಯಕ್ಕೆ ಹೋಗಿ ಎಲ್ಲೆಲ್ಲೋ ಹೋಗಿದ್ದೀನಿ, ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿದ್ದೀನಿ. ಆದ್ರೆ ಬಟ್ ಇವತ್ತು ಅನ್ನಿಸ್ತಾ ಇಂಥ ಗುರುಗಳು ಸಿಗ್ಬೇಕಿತ್ತು ಮೊದಲು ಅನ್ನಿಸ್ತದೆ. ಫ್ರೀ ನನಗೆ ಒಂಥರ ಬೇಜಾರಾಗ್ತದೆ ಒಂದು ಕಡೆಗೆ, ಬಟ್ ಒಂದು ಕಡೆ ಖುಷಿ ಆಗ್ತದೆ. ಈ ಏಜ್ ಸಿಕ್ಕಿರಲ್ಲ ಅಂತ ಒಂದು ಕಡೆ ಖುಷಿ, ಆದ್ರೆ ಒಂದು 5-10 ವರ್ಷ ಹಿಂದೆ ಸಿಗ್ಬೇಕಿತ್ತು ಇನ್ನೊಂದು ಬೇಜಾರು. ಹಾಗಾಗಿ ಅಂಥ ಗುರುಗಳು ಸಿಕ್ಕಿದ್ದಾರೆ, ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿ. 5 ವರ್ಷ ನೀವು ಕಷ್ಟಪಟ್ಬಿಟ್ರೆ 50 ವರ್ಷ 80 ವರ್ಷ ಸುಖವಾಗಿರ್ತೀರ. ಈ ಎಜುಕೇಷನ್ ಇದೆಯಲ್ಲ, 5 ವರ್ಷ ನೀವು ಏನಾದರೂ ಟೈಮ್ ವೇಸ್ಟ್ ಮಾಡಿಕೊಂಡು ಆಟ ಹೊಡ್ಕೊಂಡಿದ್ರೆ, ನಾನು ಇವತ್ತು ಮಾತಾಡಿರ್ತೀನಲ್ಲ, 3 ಇಯರ್ಸ್ ಆದಮೇಲೆ ನೀವು ನೆನೆಸ್ಕೊಂತೀರ, ಎಸ್ ಮಾತಾಡಿದ್ರು ನಾವು ತಪ್ಪು ಮಾಡಿದ್ವಿ ಅಂತ. ಹಾಗಾಗಿ ನೋಡಬೇಡಿ ಅಂತ ಹೇಳಲ್ಲ, ಈಗಿರ್ತಕ್ಕಂಥ ಅಂತರ್ಜಾಲ ಇದ್ರೇ ಜೀವನ. ಆದರೆ ಅದೆಷ್ಟು ಬೇಕಷ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ 100% ನಾನು ಘಟಾನುಘಟಿಯಾಗಿ ಹೇಳ್ತೀನಿ, ನಿಮ್ಮ ರಿಸಲ್ಟ್ ಅಷ್ಟೇ ಅಲ್ಟಿಮೇಟ್ ಆಗುತ್ತೆ. ನಮ್ಮ ಸ್ಟೂಡೆಂಟ್ಸ್ 45% ಇರೋರು ಇವತ್ತು 95% ತೊಗೊತಾ ಇದ್ದಾರೆ. ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅವ್ರದ್ದೆಲ್ಲ ಹಾಕಿದ್ದೀನಿ ನಾನು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಮಾಡಿರ್ತಕ್ಕಂಥೆಲ್ಲ ಕಾಂಪಿಟೇಷನ್ಸು ಇರ್ಬೋದು, ಆಮೇಲೆ ಅವರು 1 ನಿಮಿಷದಲ್ಲಿ 100 ಆಸನ ಮಾಡಿರ್ಬೋದು, 5 ನಿಮಿಷದಲ್ಲಿ 60 ಆಸನ ಮಾಡಿರ್ಬೋದು. ಎಲ್ಲ ಯೂಟ್ಯೂಬಲ್ಲಿ ನೋಡಿದ್ರೆ ಸಿಗುತ್ತೆ ನಿಮಗೆ, ಯೋಗಶ್ರೀ ಮಲ್ಲಣ್ಣ ಅಂತ ಹೊಡೆದ್ರೆ ಸಿಗುತ್ತೆ. ಹಾಗಾಗಿ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ನನ್ನ ಮಕ್ಕಳಲ್ಲಿ, ದಯವಿಟ್ಟು ಈ ಸಮಯನ ಸದ್ಬಳಕೆ ಮಾಡ್ಕೊಳ್ಳಿ, ಎತ್ತರವಾದಂಥ ಒಂದು ಗೋಲ್ ಇಟ್ಕೊಳ್ಳಿ. ಈಗ ಹೇಳ್ತಾರೆ, ಎಷ್ಟು ಜನ ಕೇಳ್ತಾ ಇರ್ತೀನಿ, ಏನಾಗ್ತೀಯಪ್ಪ? ನಾನು ಪೊಲೀಸ್ ಆಗ್ತೀನಿ. ಯಾಕೆ ಪೊಲೀಸ್ ಕ್ಲಾರಿಟಿ ಇಲ್ಲಲ್ಲ, ಎಷ್ಟು ಟೈಪ್ ಆಫ್ ಪೊಲೀಸರು ಇದ್ದಾರಲ್ವ. ಡಾಕ್ಟರ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ, ಯಾವ ಡಾಕ್ಟ್ರು? ಒಂದು ಪರ್ಟಿಕ್ಯುಲರ್ ಗೋಲ್ ಇರಬೇಕು, ಆ ಗೋಲ್ ತಕ್ಕಂತೆ ನಾವು ವರ್ಕ್ ಮಾಡಬೇಕು. IAS officer ಆಗ್ತೀನಿ, ಎಸ್, ಅದಕ್ಕೆ ಏನು ಮಾಡಬೇಕು? ಬರೀ ಆಗ್ತೀನಿ ಅಂಬೋದಲ್ಲ, ಅದು ಆಗ್ತೀನಿ ಗೋಲ್ ಇಟ್ಕೊಂಡು ಅದಕ್ಕೆ ಏನು ರೆಡಿ ಆಗ್ಬೇಕಂತ ನೀವು ಯೋಚನೆ ಮಾಡಬೇಕು. ಒಬ್ಬ ಪೊಲೀಸ್ ಆಗ್ಬೇಕಂದ್ರೆ ಡೈಲಿ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ರನ್ನಿಂಗ್ ಮಾಡಬೇಕು. ನೀವು ಪೊಲೀಸ್ ಆಗ್ಬೇಕಂತ ಮನೇಲಿ ಕುಂತ್ಕೊಂಡು ಹಾಸ್ಟೆಲ್ ಕುಂತ್ಕೊಂಡು ಹೆಂಗಾಗುತ್ತೆ? ಅದಕ್ಕೆ ಆ ಸಂಬಂಧಪಟ್ಟಂಗೆ IAS ಆಗಬೇಕು ಚೆನ್ನಾಗಿ ಓದಬೇಕು, ನ್ಯೂಸ್ ಪೇಪರು ಅದೆಲ್ಲ ರೆಫರ್ ಈಗಲೇ ರೆಫರ್ ಮಾಡ್ಕೋಬೇಕು. ಹಂಗಾಗಿ ಆ ಸಂಬಂಧಪಟ್ಟಂಗೆ ನಾವು ಸ್ಟಡಿ ಮಾಡಿದಾಗ ಮಾತ್ರ ನಾವೊಂದು ಗೋಲ್ ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನನ್ನ ಒಂದು ಲೈಫ್ ಟ್ರ್ಯಾಜಡಿ, ಎವ್ರಿ ಸೆಕೆಂಡ್ಸು ನಾನು ಕಷ್ಟ ದುಃಖಗಳು ನೋಡಿ ಬಂದಿರತಕ್ಕಂಥದ್ದು. ಹಾಗೆ ಆ ಕಾರಣಕ್ಕೆ ನೀವು ಯಾರು ಆಗಬಾರ್ದು. ಅದಕ್ಕೆ ಸರಿಯಾದ ಒಬ್ಬ ಗುರು ಇರಬೇಕು. ಏನಾದರೂ ಒಂದು ಅಚೀವ್ಮೆಂಟ್ ಆಗಬೇಕಾದ್ರೆ ಒಬ್ಬ ಸರಿಯಾದ ಗುರು ಮತ್ತು ನಿಮ್ಮ ದೃಢ ನಿರ್ಧಾರ, ಆಮೇಲೆ ಪೇರೆಂಟ್ಸ್ ಒಂದು ಸಹಕಾರ, ಈ ಮೂರು ಒಂದಾಯ್ತಂದ್ರೆ, ಒಂದು ಸರಿಯಾದಂಥ ಒಬ್ಬ ಗುರು, ಪೇರೆಂಟ್ಸ್ ಒಂದು ಸಹಕಾರ ಮತ್ತು ನಿಮ್ಮ ಅಚಲವಾದ ಒಂದು ದೃಢ ನಂಬಿಕೆ, ಈ ಮೂರು ಇದ್ದರೆ ಪ್ರಪಂಚದಲ್ಲಿ ಯಾವ ಮೂಲೆಗೆ ಹೋದರೂ ನೀವು ಯಶಸ್ವಿಗಳಾಗಿ ಬರ್ತೀರ. ಅಂಥ ಒಂದು ಶಕ್ತಿ ಕೊಡ್ತಕ್ಕಂಥದ್ದು ಯೋಗ ವಿದ್ಯೆ, ಬ್ರಹ್ಮ ವಿದ್ಯೆ, ರಾಜವಿದ್ಯೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ಅಂಥ ವಿದ್ಯೆಯನ್ನು ಕಲೀರಿ ಎಲ್ಲರೂ.
ಸುಖವಾಗಿರಿ. ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲರಿಗೂ ಕೊಟ್ಟು ದೇವರು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇನೆ. ಜೈ ಗುರು, ಜೈ ಗುರುದೇವ್, ಜೈ ವಿಶ್ವಭಾರತಿ, ಜೈ ಕರ್ನಾಟಕ ಮಾತೆ.